ಪಾಪು ಆದಮೇಲೆ ಫಸ್ಟ್ ಟೈಮ್ ಅಂದರೆ ಪೀರಿಯಡ್ಸ್ ಬರುತ್ತಲ್ಲ, ಡೆಲಿವರಿ ಆದಮೇಲೆ ಪೀರಿಯಡ್ಸು ಯಾವಾಗ ಬರುತ್ತೆ ನಾರ್ಮಲ್ಲು ಅಂತ. ಆದಷ್ಟು ನಾವು ಹೀಟ್ I ಇನ್ನು ಪಾಪು ಆದಮೇಲೆ ಬೇಗ ಪೀರಿಯಡ್ಸ್ ಬಂದುಬಿಟ್ರೆ ಏನಾದರೂ ಪ್ರಾಬ್ಲಮ್, ಯಾವಾಗ ಬಂದರೆ ಒಳ್ಳೆಯದು? ಬಟ್ ಅದರಲ್ಲಿ ಏನಿದೆ, ಇವಾಗ ಎಲ್ಲರಿಗೂ ನಾಚಿಕೆ ಪಡೋ ವಿಷಯ ಅಂತಲೂ ಅಲ್ವೇ ಅಲ್ಲ. ಒಂದಷ್ಟು ಹೊಸದಾಗಿ ಅಮ್ಮಂದ್ರಾಗಿರೋರ್ಗೆ ಹೆಲ್ಪ್ ಆಗುತ್ತೆ.
Hi friends, welcome
Back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಬಾಣಂತನದಲ್ಲಿ ಯಾವ ಥರ ಇದ್ದೆ, ಯಾವ ಥರ ಇದ್ದರೆ ಒಳ್ಳೆಯದು, ಯಾವ ಫುಡ್ ಎಲ್ಲ ತಿಂದರೆ ಒಳ್ಳೆಯದು ಅಂತ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ ಈ ಒಂದು ಕ್ವೆಶನ್ ಎಲ್ಲ ಹೆಣ್ಮಕ್ಳಿಗೂ ಒಂದು ಇದ್ದೇ ಇರುತ್ತೆ. ಅಂದರೆ ಪಾಪು ಆದಮೇಲೆ ಫಸ್ಟ್ ಟೈಮ್ ಅಂದರೆ ಪೀರಿಯಡ್ಸ್ ಬರುತ್ತಲ್ಲ, ಯಾವ ಟೈಮಿಗೆ ಬಂದರೆ ಒಳ್ಳೆಯದು ಮತ್ತು ಯಾವ ಟೈಮಿಗೆ ಬರುತ್ತೆ ಅನ್ನೋದು ತುಂಬಾ ಒಂದು ಕ್ಯೂರಿಯಾಸಿಟಿ ಕೂಡ ಇರುತ್ತೆ ಹೆಣ್ಮಕ್ಳಿಗೆ. ಯಾವಾಗ ಬರ್ಬೋದು ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿನ ಕೊಡ್ತೀನಿ. ಯಾವಾಗ ಪೀರಿಯಡ್ಸ್ ಬಂದರೆ ನಾರ್ಮಲ್ಲು, ಯಾವಾಗ ಬರಬೇಕು ಅನ್ನೋದೆಲ್ಲ ಕೂಡ ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಸು ನೀವು ಸಾರಿ ನೋಟಿಫಿಕೇಷನಲ್ಲಿ ನಿಮಗೆ ಬರುತ್ತೆ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ. ಸೊ ನೀವು ಆವಾಗ ನಾನು ಹಾಕಿದ ತಕ್ಷಣ ನೋಡ್ಬೋದು ಯಾವ ವಿಡಿಯೋಸ್ ಹಾಕ್ತಾ ಇದ್ದೀನಿ ಅಂತ. ಸೊ ಇವಾಗ ಡೆಲಿವರಿ ಆದಮೇಲೆ ಪೀರಿಯಡ್ಸು ಯಾವಾಗ ಬರುತ್ತೆ ನಾರ್ಮಲ್ಲು ಅಂತ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ ಬಾಡಿ ಅಲ್ವಾ. ಸೊ ಒಬ್ಬೊಬ್ಬರಿಗೆ ಟೂ ಮಂತ್ಸ್ ಅಂದರೆ ಪಾಪು ಆಗಿ ಟೂ ಮಂತ್ಸಿಗೆ ಬಂದರೂ ಕೂಡ ನಾರ್ಮಲ್ಲೇ, ತ್ರೀ ಮಂತ್ಸಿಗೆ ಬಂದರೂ ನಾರ್ಮಲ್ಲೇ, ಅದ್ರ ಮೇಲೆ ಯಾವಾಗಾದರೂ ಬರ್ಬೋದು. ಸೊ ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಇರುತ್ತೆ. ಸೊ ನಂದು ಹೇಳೋದಾದರೆ ನಾನು ಪಾಪುಗೆ ಏಯ್ಟ್ ಮಂತ್ಸ್ ಇರೋವಾಗ ನನಗೆ ಪೀರಿಯಡ್ ಸ್ಟಾರ್ಟ್ ಆಗಿದ್ದು. ಸೊ ಆ ಥರ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಆದಷ್ಟು ನಾವು ಹೀಟ್ ಐಟಮ್ನ ತಿನ್ನೋದನ್ನ ಕಂಟ್ರೋಲಲ್ಲಿ ಇಟ್ಕೊಂಡಿದ್ರೆ ಸ್ವಲ್ಪ ಲೇಟಾಗಿ ಹಾಕ್ತೀವಿ. ಯಾಕಂದರೆ ನಮ್ಮ ಬಾಡಿ ಹೀಟ್ ಆದಷ್ಟು ಸ್ವಲ್ಪ ಬೇಗನೆ ಪೀರಿಯಡ್ಸ್ ಬರುತ್ತೆ. ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ಅಷ್ಟೇ. ಸೊ ಇದೇ ಟೈಮಿಗೆ ಬಂದರೆ ಒಳ್ಳೆಯದು, ಇದೇ ಟೈಮಿಗೆ ಬರಬಾರ್ದು ಅಂತ ಯಾವುದೇ ಥರ ಏನೂ ಇಲ್ಲ. ಸೊ ಅದೆಲ್ಲ ಒಬ್ಬೊಬ್ರಿಗೆ ನಾರ್ಮಲ್ಲು. ಸೊ ಆಗಿನವರೆಲ್ಲ ನಮ್ಮಮ್ಮ ಅವ್ರಿಗೆಲ್ಲ ಮಗು ಆದಮೇಲೆ ಒನ್ ಇಯರು ಟೂ ಇಯರ್ಸ್ವರೆಗೂ ಆಗ್ತಿರ್ಲಿಲ್ವಂತೆ. ಯಾಕೆ ಅಂದರೆ ಅವಾಗಿದ್ದಿದ್ದು ಫುಡ್ ಆ ಥರ. ಸೊ ಅದಕ್ಕೆ ಅವರು ಆ ಥರ ಇರ್ತಿತ್ತು. ಇವಾಗ ನಾವು ತಿಂತಿರೋ ಫುಡ್ ಎಲ್ಲ ಕೂಡ ನಿಮಗೆ ಗೊತ್ತಿರುತ್ತೆ ಎಷ್ಟು ಕೆಮಿಕಲ್ಸು ಎಷ್ಟೆಲ್ಲ ಕನ್ಸ್ಯೂಮ್ ಮಾಡ್ತೀವಿ ನಾವು ಅಂತ. ಸೊ ನಾವು ತಿನ್ನೋ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಾವು ಇಷ್ಟು ಬೇಗ ಪೀರಿಯಡ್ಸ್ನ ಪೀರಿಯಡ್ ಬರ್ತಾ ಇದೆ. ಇನ್ನು ಚಿಕ್ಕ ಮಕ್ಕಳಿಗೆ ಬರ್ತಾ ಇದೆ. ಇವಾಗ ಎಂಟು ವರ್ಷಕ್ಕೆಲ್ಲ ಕೂಡ ಮಕ್ಕಳು ಪೀರಿಯಡ್ಸ್ ಎಲ್ಲ ಆಗ್ತಿದ್ದಾರೆ. ಅದಕ್ಕೆಲ್ಲ ರೀಸನ್ನೇ ನಾವು ತಿಂತಾ ಇರೋಂಥ ಫುಡ್ ಅಂತಲೇ ಹೇಳ್ಬೋದು. ಇನ್ನು ಪಾಪು ಆದಮೇಲೆ ಬೇಗ ಪೀರಿಯಡ್ಸ್ ಬಂದುಬಿಟ್ರೆ ಏನಾದರೂ ಪ್ರಾಬ್ಲಮ್ ಅಂದರೆ ಏನೂ ಪ್ರಾಬ್ಲಮ್ ಇರಲ್ಲ. ಸೊ ಬಂದರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ನಾರ್ಮಲ್ ಅಲ್ವಾ, ನಾವೇನು ಬೇಕು ಬೇಕು ಅಂತ ಮಾಡ್ಕೊಳ್ಳೋದಲ್ವಲ್ಲ. ಸೊ ಅದೆಲ್ಲ ತಲೆಗೆ ಹಾಕ್ಕೋಬಾರ್ದು, ನಾರ್ಮಲಾಗೇ ಇರುತ್ತೆ. ನಾವು ಯಾವಾಗೂ ಯಾವ ಥರ ಪೀರಿಯಡ್ಸ್ ಆಗ್ತೀವೋ ಆ ಥರ ಅಷ್ಟೇ. ಅದಕ್ಕೆಲ್ಲ ಏನೂ ಟೆನ್ಷನ್ ತಗೊಳಕ್ಕೆ ಹೋಗಬೇಡಿ. ನಾನು ಕೂಡ ಅಷ್ಟೇ ಸ್ಟಾರ್ಟಿಂಗಲ್ಲಿ ಪಾಪು ಆದಮೇಲೆ ಯಾವಾಗ ಬರುತ್ತೆ ಏನು ಅಂತ ನನಗೂ ತುಂಬ ಕ್ಯೂರಿಯಾಸಿಟಿ. ಅವಾಗೆ ನಾನು ಇದೆಲ್ಲ ತಿಳ್ಕೊಂಡಿದ್ದು, ಯಾವಾಗ ಬಂದರೆ ಒಳ್ಳೆಯದು ಅಂತೆಲ್ಲ ಅವಾಗೆ ನಾನು ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ನನಗೆ ಗೊತ್ತಿರೋಷ್ಟು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಇನ್ನು ನಾನಂತೂ ಚಿಕನ್ ಜಾಸ್ತಿ ತಿಂದ್ಬಿಟ್ಟಿದ್ದೆ ಒಂದು ಮಂತಲ್ಲಿ. ಅಂದರೆ ಪಾಪು ಏಯ್ಟ್ ಮಂತ್ಸ್ ಆಗಿತ್ತಲ್ಲ, ಸಿಕ್ಸ್ ಮಂತ್ಸ್ವರೆಗೂ ನಾನು ಚಿಕನ್ ಮುಟ್ಟೇ ಇರಲಿಲ್ಲ. ಸೊ ಆಮೇಲೆ ಸರಿ ಅಂದ್ಬಿಟ್ಟು ಚಿಕನ್ ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ one month full. So next periods ಬಂದುಬಿಡ್ತು. ಸೊ ಆದಷ್ಟು ಹೀಟ್ ಐಟಮ್ನ ಕಂಟ್ರೋಲ್ ಮಾಡಿದ್ರೆ ಸ್ವಲ್ಪ ಲೇಟಾಗಿ ಬರ್ಬೋದು ಅಂತ ಅನಿಸ್ತು ನನಗೆ. ಬಟ್ ಅದು ಮಾಡಲೇಬೇಕು ಅಂತ ಏನಲ್ಲ, ನನ್ನ ಎಕ್ಸ್ಪೀರಿಯೆನ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಒಬ್ಬೊಬ್ರು ಅನ್ಕೋಬೋದು ಇದ್ರ ಬಗ್ಗೆನೂ ಹೇಳ್ತಾರಾ, ಏನು ಅನ್ಸಲ್ವಾ ಅಂತ. ಬಟ್ ಅದರಲ್ಲಿ ಏನಿದೆ, ಇವಾಗ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಬಟ್ ಒಂದಷ್ಟು ಜನಕ್ಕೆ ಪಾಪ ಗೊತ್ತಿರಲ್ಲ. ಇವಾಗ ನಾವು ಎಲ್ಲ ತಿಳ್ಕೊಳಕ್ಕೆ ಟ್ರೈ ಮಾಡ್ತೀವಿ, ಒಬ್ಬೊಬ್ರಿಗೆ ಅದು ತಿಳ್ಕೊಳಕ್ಕೂ ಗೊತ್ತಿರಲ್ಲ. ಸೊ ಈ ವಿಡಿಯೋ ಮುಖಾಂತರ ಅವ್ರಿಗೆ ಒಂದು ಸ್ವಲ್ಪ ಆದರೂ ಅರ್ಥ ಆಗುತ್ತೆ ಅಂತ ಹೇಳ್ತಿದ್ದೀನಿ. ನನಗೆ ಯಾವುದೇ ಥರ ನಾಚಿಕೆ ಅಂತೂ ಇಲ್ಲ, ನಾಚಿಕೆ ಪಡೋ ವಿಷಯ ಅಂತಲೂ ಅಲ್ವೇ ಅಲ್ಲ, ಎಲ್ಲರಿಗೂ ಗೊತ್ತಿರೋ ವಿಷಯ ಅಲ್ವಾ. ಸೊ ಅದನ್ನು ನಾವು ಯಾಕೆ ಅನ್ಕೋಬೇಕು, ಇದ್ರ ಬಗ್ಗೆ ಎಲ್ಲ ಮಾತಾಡೋದು ನಾಚಿಕೆ ಆಗುತ್ತೆ ಅಂತ. ಸೊ ಎಲ್ಲ ಇವಾಗ ಎಲ್ಲರಿಗೂ ಗೊತ್ತಿರೋದೆ ಅಲ್ವಾ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನಿಸ್ತು. ಒಂದಷ್ಟು ಹೊಸ್ದಾಗಿ ಅಮ್ಮಂದ್ರಾಗಿರೋರ್ಗೆ ಹೆಲ್ಪ್ ಆಗುತ್ತೆ ಅಷ್ಟೇ ಸಾಕು. ಇನ್ನು ಈ ಟಾಪಿಕ್ ಬಗ್ಗೆ ಬೇರೆ ಏನು ಹೇಳೋದಕ್ಕೆ ಏನು ಇಲ್ಲ ಅಂತ ಅನಿಸುತ್ತೆ. ನಿಮ್ಗೇನಾದರೂ ಅದ್ರ ಬಗ್ಗೆ ಡೌಟ್ ಇದ್ದರೆ, ಇಲ್ಲ ಏನಾದರೂ ಹೇಳಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ಮಿಸ್ ಮಾಡಿರೋದು ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಇಲ್ಲ ನೀವು ಕ್ವೆಶನ್ ಮಾಡಿದ್ರೆ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮ ಪಾಪು ಮೈಲ್ ಸ್ಟೋನ್ ಯಾವಾಗ ಯಾವಾಗ ಯಾವ ಥರ ಆಯಿತು, ಯಾವ ಮಂತಲ್ಲಿ ಯಾವ ಮೈಲ್ ಸ್ಟೋನ್ ಬರಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಡೈಲಿ ಒಂದೊಂದು ವೀಡಿಯೋ ಪಾಪುಗೆ ಬೇಕಾಗಿರುವಂಥ ರೆಸಿಪಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಸೊ ಅದ್ರ ಜೊತೆಗೆ ಈ ಒಂದು ವಿಡಿಯೋನ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಂತರನೇ ಹೊಸದಾಗಿ ಅಮ್ಮಂದ್ರಾಗಿರೋರಿಗೆ ತುಂಬಾ ಡೌಟ್ಸ್ ಇರುತ್ತೆ. ಸೊ ಅಂಥವ್ರಿಗೆ ಒಂದು ಸ್ವಲ್ಪ ಆದರೂ ಹೆಲ್ಪ್ ಆಗುತ್ತೆ ಅಂತ ಹಾಕ್ತಾ ಇದ್ದೀನಿ ಅಷ್ಟೇ. ಇನ್ನು ನೆಕ್ಸ್ಟು ಯಾವ್ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ಆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.